ಮತ್ತಾಯ ಹತ್ತು ಪ್ರವಾದಿ ಎಂದು ಸ್ವೀಕರಿಸಿಕೊಳ್ಳುವವನು ಪ್ರವಾದಿಗೆ ಬರತಕ್ಕ ಪ್ರತಿಫಲವನ್ನು ಹೊಂದುವನು ಎಂದು ಹೇಳಲಾಗಿದೆ ದೇವರು ಪ್ರೀತಿಸಲು ನಿಮಗೆ ಒಬ್ಬ ಪ್ರವಾದಿಯನ್ನು ಕೊಡುವನು

ನೀಡ್ ಪ್ರವಾದಿಯ ಸೇವೆ ಮತ್ತು ನೋಡಿಕೊಳ್ಳುವಾಗ ಪ್ರವಾದಿಯನ್ನು ಸ್ವೀಕರಿಸುವ ವ್ಯಕ್ತಿಗೆ ದೇವರು ಸನ್ಮಾನಿಸುವರು ಬಹಳ ಬಡವಳಾದ ಒಬ್ಬ ವಿಧವೆಗೆ ಎಲಿಯನು ದೇವರ ವಾಕ್ಯವನ್ನು ಕೊಟ್ಟನು ಫಸ್ಟ್ ಯು ಅ ಬ್ರೆಡ್ ಫಾರ್ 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 ಮೀ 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 ಚಪಾತಿ ಐ ಮೇ ಈಟ್ ಲಿವ್ ದೆನ್ ಗೋ ಕುಕ್ ಮೊದಲು ನನಗಾಗಿ ಒಂದು ರೊಟ್ಟಿ ಮಾಡಿಕೊಡು ಆಗ ಅದಾದ ನಂತರ ಮಾತ್ರ ನೀನು ಮತ್ತು ನಿನ್ನ ಮಗನಿಗೋಸ್ಕರ ರೊಟ್ಟಿ ಮಾಡಿಕೊ ಎಂದು ಹೇಳಿದನು ದಟ್ ಹೇಳಿದನುಡೋ

ನಾವು ಸಾಯಲಿದ್ದೇವೆ ಎಲ್ಲಿದ್ದೇವೆ ದ ಪ್ರೊಫೆಟ್ ಆದರೆ ಎಲಿಯ ಪ್ರವಾದಿ ಹೇಳಿದನು ಗಾಡ್ ಸೇಸ್ ದೇವರು ಹೇಳುತ್ತಾರೆ ಮೇಕ ದ ಫುಡ್ ಫಾರ್ ಮೀ ಫಸ್ಟ್ ಮೊದಲು ನನಗಾಗಿ ಆಹಾರ ಸಿದ್ಧ ಮಾಡು ಐ ಮೇ ಡೂ ದ ವರ್ಕ್ ಆಫ್ ದ ಲಾರ್ಡ್ ಮತ್ತು ಕರ್ತನ ಕೆಲಸ ನಾನು ಮಾಡವಲು ದ ಫ್ಲರ್ ಅಂಡ್ ದ ಆಯಿಲ್ ವಿಚ್ ಯು ಹ್ಯಾವ್ ವಿಲ್ ನೆವರ್ ಡ್ರೈ ಅಪ್ ಇಟ್ ವಿಲ್ ಸಸ್ಟೇನ್ ಯು ಅಟ್ ಆಲ್ ಟೈಮ್ಸ್ ಇನ್ ದ ಕಮಿಂಗ್ ಫ್ಯೂಚರ್ ಆಗ ನೀನು ಮತ್ತು ಭವಿಷ್ಯದಲ್ಲಿಯೂ

ಪ್ರವಾದನೆ ಬೇರೆ ಏನು ಅಲ್ಲ ಅದು ಏಸುವಿನ ಸಾಕ್ಷಿ ಎಂದು ಹೇಳಲ್ಪಟ್ಟಿದೆ ಎಸ್ ಓಪನ್ ದ ವೇ ಫಾರ್ ದ ಪೀಪಲ್ ಒಬ್ಬ ವ್ಯಕ್ತಿ ಮಾತನಾಡುವಾಗ ಅದು ಏಸುವನ್ನು ಪ್ರಕಟಗೊಳಿಸಿ ಜನರು ಹೋಗಲು ಒಂದು ಮಾರ್ಗ ಅಲ್ಲಿ ಉಂಟಾಗುವುದು ಅಂಡ್ ಸೆಕೆಂಡ್ಲಿ ರೆವಲೂಷನ್ 12, 10, and 11 says, When the prophecy is revealed through the Prophet of God, Satan falls as lightning and the obstruction is removed. ಪ್ರವಾದಿಯ ಮೂಲಕ ದೇವರ ವಾಕ್ಯ ಪ್ರಕಟಿಸಲ್ಪಡುವಾಗ ಸೈ ಮಿಂಚಿನಂತೆ ಗುಡುಗಿನಂತೆ ಬೀಳುತ್ತಾನೆ ಎಂದು ಹೇಳಲ್ಪಟ್ಟಿದೆ ಹತ್ತು ಹದಿನೆಂಟರಲ್ಲಿ ಅದೇ ರೀತಿ ಹೇಳಲ್ಪಟ್ಟಿದೆ ಮೂರನೇದಾಗಿ ಮಾರ್ಕ್ ಮಾರ್ಕ್ ಲೆವೆನ್ ಟ್ವೆಂಟಿ ತ್ರೀ ಹನ್ನೊಂದು ವೆನ್ ದ ವರ್ಡ್ ಆಫ್ ಕಮ್ಸ್ ದ ಎವರ್ ನಾಟ್ ದೇರ್ ವೆದರ್ ಫೈನಾನ್ಸಸ್ ಆರ್ ಆರ್ ಚಿಲ್ಡ್ರನ್ ಎವ್ರಿಥಿಂಗ್ ಕಮ್ಸ್ ಟು ಪಾಸ್ ಮತ್ತು ದೇವರ ಪ್ರವಾದಿಯ ಮೂಲಕ ವಾಕ್ಯ ಬರುವಾಗ ಅಲ್ಲಿ ಏನು ಇಲ್ಲವೋ ಅದು ಆರ್ಥಿಕ ಪರಿಸ್ಥಿತಿ ಆಗಿರಬಹುದು ಅಥವಾ ಅದು ಮಕ್ಕಳಿಲ್ಲದಿರಬೇಕು ಅಥವಾ ಏನೇ ಇದ್ದರೂ ಅಲ್ಲಿ ಅದು ಉಂಟಾಗುವುದು ಇಟ್ ಫಾರ್ ಸಮ್ ಟೈಮ್ ಸ್ವಲ್ಪ ಸಮಯ ಅದು ಕಾಯಬಹುದು ದ ಸಮ್ ಟೈಮ್ಸ್ ಟೇಕ್ ಟೈಮ್ ಟು ಬಿ ಪ್ರವಾದನೆ ಅದು ನೆರವೇರೋದಕ್ಕೆ ತಡವಾಗಬಹುದು

ನಿಮ್ಮ ಆತ್ಮದಲ್ಲಿ ದೇವರ ಪ್ರಕಟಣೆಯೊಂದಿಗೆ ಯಾವಾಗ ನೀವು ಅರ್ಥೈಸುವಿಕೆ ಮಾಡಿಕೊಳ್ಳುತ್ತೀರೋ ಅದು ಪ್ರವಾದನೆಯಾಗುತ್ತದೆ ಈ ಕೃಪೆ ನಿಮಗೆ ಕೊಡಲಿ ನಿಮ್ಮ ಜೀವಿತದಲ್ಲಿ ದೇವರು ಪ್ರವಾದನೆಯಲ್ಲಿ ನಡೆಸಲಿ ಮತ್ತು ಆ ಪ್ರವಾದನೆ ನೆರವೇರುವಂತೆ ನಿಮ್ಮ ಜೀವಿತದಲ್ಲಿ ಮಾಡಲಿ ಗ್ರೇಸ್ ಟು ದೈ ದೈ ಸನ್ ಡಾಟ್ ನಿನ್ನ ಮಗನಿಗೆ ನಿನ್ನ ಮಗಳಿಗೆ ಈ ಕೃಪೆ ಕರ್ತನೇ ಅನುಗ್ರಹ ಮಾಡುಲ್ ಮತ್ತು ಪ್ರವಾದನಾತ್ಮಕ ಅಭಿಷೇಕದಿಂದ ಅಭಿಷೇಕ ಮಾಡು ದಮ್ ಬ್ಲೆಸ್ಸಿಂಗ್ ಇರ್ಸಿಂಗ್ ಮತ್ತು ಆಶೀರ್ವಾದ ಸಮೃದ್ಧಿಯ ಕಡೆಗೆ ಅವರು ನಡೆಸು ಪ್ರೊಟೆಕ್ಷನ್ ಪೀಸ್ ಮತ್ತು ಸುರಕ್ಷತೆ ಶಾಂತಿಯ ಕಡೆಗೆ ಜೀಸಸ್ ನೈ ಎಸ್ ವಿನ ನಾಮದಲ್ಲಿ ಆ ಮೇನ್ ಬ್ಲಸ್ ಯು ದಿಸ್ ಬ್ಲಸಿಂಗ್ ಇದೆ ಇಂದಿನ ಈ ಆಶೀರ್ವಾದದೊಂದಿಗೆ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ